ಅಲ್ಲ ಕಣ್ರಪ್ಪ, ತುಂಬಾ ಸಂತೋಷ ಕಣ್ರು ಅಪ್ಪ. ಎಂತೆಂತ ಹಾಡು ಹೇಳ್ತಾ ಇದ್ದೀರೋ ಅಪ್ಪ, ನಮ್ಮ ಕಾಲದ್ದೆಲ್ಲ ಹಾಡು ಹೇಳ್ತಾ ಇದ್ದೀರಾ, ಅದು ಅಣ್ಣವ್ರ ಹಾಡೆಲ್ಲ ಹೇಳ್ತಾ ಇದ್ದೀರೋಲ್ರೋ ಅಪ್ಪ. ನಿಮ್ಗೆ ವೇದಿಕೆ ಒದಗಿಸ್ಕೊಟ್ಟಿರೋ ನಮ್ಮ ತಲೆ ಅಜಿತ್ ಕುಮಾರ್ ಅವರು, ಆ lockdown melodies ಅವ್ರಿಗೆ ನೀವು ಧನ್ಯವಾದ ಹೇಳ್ತಾ ಇದ್ದೀರಾ. ತುಂಬಾ ಸಂತೋಷ ಕಣ್ರು ಅಪ್ಪ, ಸಂತೋಷ. ಆ ಕಲೆನೂ ಇಲ್ಲದೆ ಇರೋ ಒಂದು ಜನ್ಮ ಜನ್ಮನೇನ್ರು ಅಪ್ಪ. ಏನಾದ್ರೂ ಒಂದು ಅಭ್ಯಾಸ ಇರಬೇಕು ಕಣ್ರೋ, ಇರಬೇಕು. ನನಗೆ ಕಿವಿ ಕೇಳಿಸ್ಲಿಲ್ಲ ಅಂದ್ರು ನಾನು ಪಾಠ ಮಾಡ್ತಾ ಇರ್ಲಿಲ್ವಾ? ಆ ಸಂಪತ್ತಿಗೆ ಸವಾಲಲ್ಲಿ ನಾವು ಮಾಡ್ಲೇ ಇಲ್ವೇನ್ರು ಅಪ್ಪ? ಬರ್ಲಾ, ನಾನು ಬರ್ತೀನಿ ಕಣ್ರು ಅಪ್ಪ. ತುಂಬಾ ಸಂತೋಷ ಆಗ್ತಾ ಇದೆ. ಎಲ್ಲೆಲ್ಲಿ ಕುಂತಿದ್ದೀರ ಅಲ್ಲಿಂದಲೇ ಚಪ್ಪಾಳೆ ತಟ್ರು ಅಪ್ಪ. ಬರ್ಲಾ, ಬರ್ತೀನಿ ಕಣ್ರು.
ಹಲೋ.
ಬರ್ತೀನಿ.
ಏ, ಹೋಗ್ಬೇಡ ಕಣಣ್ಣ, ಇನ್ನ ಬಾ. ಹೋಗ್ಬಿಟ್ರೆ ನೀನು?
ಏನಪ್ಪ ಇದು, ನಮ್ಗೆ ಕಾಂಪಿಟೇಷನ್ ಉಟ್ಕೊಂಡವ್ರಲ್ಲೋ.
ಅಯ್ಯಯ್ಯ, ಇಲ್ಲ ಕಣಣ್ಣ.
ಏ, ಏನ್ರಪ್ಪ ಇದು, ನಮ್ಮನ್ನೇ ಈ ಮಟ್ಟಕ್ಕೆ ತಂದ್ಬಿಟ್ಟ ಅಂದ್ರೆ ನಾವೇನ್ ಮಾಡೋದು ವೆಂಕಟೇಶಪ್ಪ?
Okay boss, okay.
ಏ, ಏನ್ ಶಿವ, ನನ್ನನ್ನೇ ಇಮಿಟೇಟ್ ಮಾಡ್ತಾ ಇದ್ದೀಯಾ? ನನ್ನನ್ನ ಸೈಡ್ ವಿಂಗಲ್ಲಿ ಹಾಕ್ಬಿಟ್ಟು ನೀ ಮೇನ್ ರೋಡಲ್ಲಿ ಹೋಗೋ ತರ ಇದೀಯಾ? ಅಜಿತ್ ಅವ್ರನ್ನ ನಾನು ಚೆನ್ನಾಗಿ ನೋಡ್ಕೋಬೇಕು ಶಿವ, ಇಲ್ಲ ಅಂದ್ರೆ ಹಾಡು ನೀವೇಳಿ ಮಾತು ಆಡಿ ನಾನು ಎಲ್ಲಿಗೆ ಹೋಗ್ಲಿ ಶಿವ ಬಡವ?
ನಾವು ತುಂಬಾ ಚೆನ್ನಾಗಿ ನೋಡ್ಕೋತೀವಿ ಬಾಸ್, ಆದ್ರೆ ನೀವು ಬರ್ಬೇಕು, ನಾವು ಬರ್ತೀವಿ. ಓಕೆ, ಎಲ್ಲರಿಗೂ
ನಮಸ್ಕಾರ. ಹೆಂಗಿದ್ದೀರಾ? ತುಂಬಾ ಸಂತೋಷ ಆಗ್ತಾ ಇದೆ ಕಣಿರ್ಲ. ಅದು ಹಂಪಿ ನಗರ ಅಂದ್ರೆ ವಿಜಯನಗರ ಪಕ್ಕ ಇರೋ ಹಂಪಿ ನಗರ. ವಿಜಯನಗರ ಅಂದ್ರೆ ಕೃಷ್ಣ ದೇವರಾಯ ಆಳಿದ್ದು ನೆನಪಿರ್ಬೇಕಲ್ವಾ? ಇಲ್ಲೂ ಅಷ್ಟೇ ನಮ್ಮ ಕೃಷ್ಣಪ್ಪನವರು ಆಡಳಿತ ನಡೆಸ್ತವ್ರೆ ನೋಡಿ. ನಾವಿಲ್ಲಿ ಹಂಪಿ ನಗರದಲ್ಲಿ ಅಪ್ಪು ಉತ್ಸವ ಅಂತ 25 ಮಾಡ್ತಾ ಇರೋದು. ನೀವೆಲ್ಲ ಬಂದಿರೋದು ತುಂಬಾ ಸಂತೋಷ ಆಗ್ತಾ ಇದೆ. ನಾನು ಕುಚುಕು ನೋಡ್ಬೇಕು. ಕುಚುಕು ಅಂದ್ರೆ ಗೊತ್ತಿಲ್ವೇನಿರಲ್ಲ. ನನ್ನ ವಿಷ್ಣುವರ್ಧನ ನೋಡ್ಬೇಕು. ಬರ್ಲ, ನಾನು ಬರ್ತೀನಿ. ಎಲ್ಲರಿಗೂ ಹೇಳೋದಷ್ಟೇ, ಚಪ್ಪಾಳೆ ತಡ್ಕೊಂಡು ಖುಷಿ ಖುಷಿಯಾಗಿ ಇಡಿರಲ್ಲ. ಯಾಕೆಂದ್ರೆ ಇರೋದು 4 ದಿವಸ, ಯಾವಾಗ ಏನಾಯ್ತೀವಿ ಅಂತ ಗೊತ್ತಿಲ್ಲ. 50 ವರ್ಷದ ಮೇಲೆ ಬೋನಸ್ಸು ಕಣಿರಲ್ಲ, ಬೋನಸ್ಸು. ನಗ್ ನಗ್ತಾ ಸಂತೋಷವಾಗಿ ಹೋಗ್ತಾ ಇರೋಣ. ಏನಂತೀರ? ಬರ್ಲ? ನನಗೆ ಮೊಮ್ಮಗ ಬೇರೆ ಹುಟ್ಟವನೆ, ಬರ್ತೀನಿ ನಾನು. ಹಾ.